ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು ಡಿಸೆಂಬರ್ 14ನೇ ತಾರೀಕು ಶನಿವಾರ ನಡೀತಾ ಇರ್ತಕ್ಕಂಥ ದತ್ತ ಜಯಂತಿಯ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಸದ್ಭಕ್ತರು ಬಂದು ದತ್ತನ ಕೃಪೆಗೆ ಪಾತ್ರರಾಗಬೇಕು. ಈ ಸಲ ದತ್ತಾತ್ರೇಯರ ಕಾರ್ಯಕ್ರಮದ ವಿಶೇಷ ಅಂತಂದರೆ ದತ್ತನಿಗೆ ಮಾಡಿದಂಥ ಒಂದು ಸಂಕಲ್ಪ. ಮನೆಯಲ್ಲಿ 7 ದಿವಸ ದತ್ತನ ಪೂಜೆ ಆಗುತ್ತೆ. ಆವಾಗ ದತ್ತಾತ್ರೇಯರಿಗೆ ಅವಧೂತರಿಂದ ಪ್ರೇರಣೆಯಾಗಿ ಒಂದು ಸಂಕಲ್ಪವನ್ನು ಮಾಡಲಾಗುತ್ತೆ. ಆ ಸಂಕಲ್ಪ ಅಂತಂದರೆ, ಯಾವ ವ್ಯಕ್ತಿ ದತ್ತಾತ್ರೇಯರಿಗೆ ದತ್ತ ಜಯಂತಿ ದಿವಸ ಬಂದು ಅಭಿಷೇಕವನ್ನು ಮಾಡ್ತಾರೆಯೋ ಅಂಥ ವ್ಯಕ್ತಿಯ ಸಕಲ ಸಂಕಷ್ಟಗಳು, ಸಕಲ ಕರ್ಮಗಳು ಕೂಡ ನಾಶವಾಗುತ್ತೆ. ಅದರ ಜೊತೆಗೆ ಮದಕರಿ ಭಿಕ್ಷೆಯನ್ನು ನಮಗೆ ಸಮರ್ಪಣೆ ಮಾಡೋದ್ರಿಂದ ಅವರ ಜೀವನದಲ್ಲಿ ಏಳಿಗೆ ಉಂಟಾಗುತ್ತೆ ಅನ್ನುವಂಥ ಒಂದು ಸಂಕಲ್ಪವನ್ನು ಅವತ್ತು ಮಾಡಲಾಗುತ್ತೆ. ಹಾಗಾಗಿ ಎಲ್ಲ ಸದ್ಭಕ್ತರು ಕೂಡ ಬಂದು ದತ್ತಾತ್ರೇಯರಿಗೆ ಅಭಿಷೇಕವನ್ನು ಮಾಡಿ, ದತ್ತಾತ್ರೇಯರ ಒಂದು ನಾಣ್ಯವನ್ನು ತಗೊಂಡು ದತ್ತಾತ್ರೇಯ ಇರುವಂಥ ಮಖದ ಒಂದು ನಾಣ್ಯವನ್ನು ಪೂಜೆ ಮಾಡಿ ಪ್ರತಿಯೊಬ್ಬ ಭಕ್ತನಿಗೂ ಆಶೀರ್ವಾದ ಪೂರ್ವಕವಾಗಿ ಕೊಡಲಾಗುತ್ತೆ. ಹಾಗಾಗಿ ಅದನ್ನು ಸ್ವೀಕರಿಸಿ ಮದಕರಿ ಭಿಕ್ಷೆಯನ್ನು ಕೊಟ್ಟು ಪ್ರಸಾದವನ್ನು ಸ್ವೀಕರಿಸಿ ತೆರಳತಕ್ಕದ್ದು ಅನ್ನುವಂಥ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದೇ ತಿಂಗಳು 14ನೇ ತಾರೀಕು ದತ್ತ ಜಯಂತಿ ಆಶ್ರಮದಲ್ಲಿ ಏರ್ಪಾಡು ಮಾಡಲಾಗಿದೆ. ಹಾಗಾಗಿ ಎಲ್ಲ ಸದ್ಭಕ್ತರು ಬಂದು ದತ್ತನ ಕೃಪೆಗೆ ಪಾತ್ರರಾಗಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಶುಭ ದಿನ. ನಮಸ್ಕಾರ.